ಎಲ್ಲರಿಗೂ ನಮಸ್ಕಾರ. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ಪಾಪ ಮಾಡಿದ ಮೇಲೆ ನರಕ ಅನುಭವಿಸಲೇಬೇಕು ಎಂಬ ಈ ನಾಣ್ಣುಡಿ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಮನ್ಸ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ಮನ್ಸ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ಪಾಪ ಮಾಡಿದ ಮೇಲೆ ನರಕ ಅನುಭವಿಸ್ಲೇಬೇಕು, ಪಾಪ ಮಾಡಿದ ಮೇಲೆ ನರಕ ಅನುಭವಿಸ್ಲೇಬೇಕು. ಉಪ್ಪು ತಿನ್ನೋದಕ್ಕೆ ಮುಂಚೆ ನೀರು ಕುಡಿಬೇಕೆಂಬುದು ಯೋಚನೆ ಮಾಡಬೇಕಾಗಿತ್ತು. ಉಪ್ಪು ತಿನ್ನೋದಕ್ಕೆ ಮೊದಲು ನೀರು ಕುಡಿಲೇಬೇಕೆಂಬುದು ಯೋಚನೆ ಮಾಡಬೇಕಾಗಿತ್ತು. ಪಾಪ ಮಾಡಿದ ಮೇಲೆ ನರಕ ಅನುಭವಿಸ್ಬೇಕೆಂಬುದು ತಿಳ್ಕೋಬೇಕಾಗಿತ್ತು. ಪಾಪ ಮಾಡಿದ ಮೇಲೆ ನರಕ ಅನುಭವಿಸ್ಬೇಕೆಂಬುದು ತಿಳ್ಕೋಬೇಕಾಗಿತ್ತು. ಇಂದು ಮಾಡಿದ ಪಾಪಕ್ಕೆ ನಾಳೆ ಕರ್ಮ ಅನುಭವಿಸ್ಲೇಬೇಕು. ಇಂದು ಮಾಡಿದ ಪಾಪಕ್ಕೆ ನಾಳೆ ಕರ್ಮ ಅನುಭವಿಸ್ಲೇಬೇಕು. ಇಂದು ಮಾಡಿದ ಕರ್ಮ ನಾಳೆ ಅನುಭವಿಸು ಅನುಭವಿಸ್ಲೇಬೇಕೆಂಬುದು ತಿಳ್ಕೊಂಡು ಬಾಳಿ ನರ್ಮನಸ್ರೇ. ಇಂದು ಮಾಡಿದ ಪಾಪಕ್ಕೆ ನಾಳೆ ನರಕ ಅನುಭವಿಸ್ಬೇಕೆಂಬುದು ತಿಳ್ಕೊಂಡು ಬಾಳಿ ನರ್ಮನಸ್ರೇ. ಇಂದು ಮಾಡಿದ ಪಾಪಕ್ಕೆ ನಾಳೆ ನರಕ ಅನುಭವಿಸ್ಬೇಕೆಂಬುದು ತಿಳ್ಕೊಂಡು ಬಾಳಿ ನರ್ಮನಸ್ರೇ. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ಪಾಪ ಮಾಡಿದ ಮೇಲೆ ನರಕ ಅನುಭವಿಸ್ಲೇಬೇಕು. ಉಪ್ಪು ತಿಂದ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ಪಾಪ ಮಾಡಿದ ಮೇಲೆ ನರಕ ಅನುಭವಿಸ್ಲೇಬೇಕು. ಈ ಸತ್ಯ ತಿಳ್ಕೊಂಡು ಬಾಳಿ ನರ್ಮನಸ್ರೇ ನೀವೆಲ್ಲರೂ. ಈ ಸತ್ಯ ತಿಳ್ಕೊಂಡು ಬಾಳ್ರಿ ನರ್ಮನಸ್ರೇ ನೀವೆಲ್ಲರೂ. ಈ ಸತ್ಯ ತಿಳ್ಕೊಂಡು ಬಾಳ್ರಿ ನರ್ಮನಸ್ರೇ ನೀವೆಲ್ಲರೂ.